ಮಳೆಯಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಹಾನಿಯಾಗಿದೆ. ಹೀಗೆ ಅಂಕೋಲಾ ತಾಲೂಕಿನ ಉಳುವರೆ ಗ್ರಾಮಕ್ಕೂ ಕೂಡ ಬಹಳಷ್ಟು ಸಮಸ್ಯೆ ಆಗಿದ್ದು, ಆ ಗ್ರಾಮಕ್ಕೆ ವಿಜಯೇಂದ್ರ ಅವರು ಭೇಟಿ ಕೊಟ್ಟು ಗುಡ್ಡ ಕುಸಿತದಿಂದ 30ಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬಿದ್ದಿವೆ ಅನ್ನುವಂಥದ್ದು ಅವರು ಮನಗಂಡಿದ್ದಾರೆ. ಗುಡ್ಡ ಕುಸಿತದಿಂದ ನಾವೆಲ್ಲ ಭಯದಿಂದಲೇ ಬದುಕ್ತಾ ಇದ್ದೀವಿ, ನಮ್ಮನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದ್ದಾರೆ. ವಿಜಯೇಂದ್ರ ಅವರು ಅಲ್ಲಿ ಯಾರು ಸಂಕಷ್ಟದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ ಅಂತವರ ಜೊತೆಗೆ ಮಾತುಕತೆಯನ್ನ ಕೂಡ ಮಾಡಿದ್ರು. ಸರ್ಕಾರ ಕೂಡ ಅದಕ್ಕೆ ಗಮನ ಕೊಡಬೇಕು. ಸರ್ಕಾರ ಗಮನ ಕೊಡಬೇಕು ಅಂತಂದ್ರೆ ವಿರೋಧ ಪಕ್ಷವಾಗಿ ಬಿಜೆಪಿ ಕೂಡ ಅಲ್ಲಿರುವಂತಹ ಸಮಸ್ಯೆ ಏನು ಅನ್ನುವಂಥದ್ದು ಆಕ್ಚುಯಲ್ ಕಾಳಜಿಯನ್ನ ತೋರಿಸಿ ಸರ್ಕಾರದ ಮುಂದೆ ಅದನ್ನು ಒಂದು ಒತ್ತಡವನ್ನು ತರಬೇಕಂತದ್ದು ಅನಿವಾರ್ಯತೆ ಇದೆ. ಆ ಕೆಲಸವನ್ನ ಬಹಳ ಚೆನ್ನಾಗಿ ವಿರೋಧ ಪಕ್ಷದವರು ಕೂಡ ಮಾಡಬೇಕು. ಸರ್ಕಾರ ಕೂಡ ಇಲ್ಲಿರುವಂತಹ ನಿರಾಶ್ರಿತರಿಗೆ ಸ್ಪಂದಿಸಬೇಕಾದಂಥದ್ದು ಅನಿವಾರ್ಯತೆ ಇದೆ. ಯಾರೇ ಆಗಲಿ ಹುಟ್ಟಿ ಬೆಳೆದಂತಹ ಸ್ಥಳದಲ್ಲಿ ಈ ಥರ ರೀತಿಯಂಥ ಒಂದು ಭಯಾನಕವಾದಂಥ ಸನ್ನಿವೇಶ ನಿರ್ಮಾಣ ಆದರೆ ಹೇಗೆ ಅವರನ್ನು ಸಹಿಸ್ಕೊಂಡಿರೋಕೆ ಸಾಧ್ಯ ಹೇಳಿ? ಸೊ ಅವರ ಮನವಿಯನ್ನು ನಾವಿಲ್ಲಿ ಖಂಡಿತವಾಗಿಯೂ ಗಣನೆಗೆ ತೆಗೆದುಕೊಳ್ಬೇಕು. ಅದರಲ್ಲೂ ಸರ್ಕಾರ ಕೂಡಲೇ ಆಕ್ಟಿವ್ ಆಗಿ ಅವರ ಅನುಕೂಲಕ್ಕೆ ಹೋಗಬೇಕಾಗಿದೆ. ಯಾಕಂದರೆ ಅವರಿಗೆ ಆ ಜಮೀನು, ಆ ಜಾಗ ಬಿಟ್ಟರೆ ಬಹಳ ಹೊರ ಜಗತ್ತಿನ ಅನುಭವ ಇರೋದಿಲ್ಲ. ಈ ಸಂದರ್ಭದಲ್ಲಿ ಅವ್ರು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಮುಂದಿನ ಜೀವನ ಕಟ್ಕೊಳ್ಳೋದು ಹೇಗೆ, ಸರ್ಕಾರ ಅವರಿಗೆ ಸ್ಪಂದಿಸಬೇಕಿದೆ.